ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಅಣ್ಣಪ್ಪನನ್ನ ಇಡೀ ತೀರ್ಥಹಳ್ಳಿ ಜನತೆ ಆರಾಧನೆ ಮಾಡ್ತಾರೆ ಆದ್ರೆ ಕೆಲ ಎಡಪಂಥೀಯರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರ ಎಸೆಯುವ ಕೆಲಸ ಮಾಡಿದ್ದಾರೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ಹೇಳಿದ್ದಾರೆ ತೀರ್ಥಹಳ್ಳಿಯಲ್ಲಿ ಮಾತನಾಡಿದ ಅವರು ಇಂತಹ ಆರೋಪಿಗಳಿಗೆ ಎನ್ಐಎ ತಂಡ ತನಿಖೆ ನಡೆಸಬೇಕು ಈ ವಿಚಾರವನ್ನ ಕೇಂದ್ರದ ಎನ್ಐಎ ತನಿಖೆ ವಹಿಸಬೇಕು ಕೇರಳಕ್ಕೂ ಧರ್ಮಸ್ಥಳಕ್ಕೂ ಏನು ಸಂಬಂಧ ಕೇರಳದ ವಿಧಾನಸಭೆಯಲ್ಲಿ ಅಪಪ್ರಚಾರ ಎಸೆಯಬೇಕೆಂದು ತೀರ್ಮಾನಿಸಲಾಗಿದೆಯಂತೆ ಕೇರಳದ ಭಕ್ತರು ಬೇಕಾದರೆ ಧರ್ಮಸ್ಥಳಕ್ಕೆ ಬಂದು ಹೋಗಲಿ ಆದ್ರೆ ಈ ರೀತಿ ಅಪಪ್ರಚಾರ ನಡೆಸುವುದು ಎಷ್ಟು ಸರಿ ಎಸ್ಐಟಿ ತನಿಖೆ ಯಾರಾದರೂ ನೀಡಿರಲಿ ಅಧಿಕಾರಿಗಳು ಮಾತ್ರ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಸಂಬಂಧ ಆರೋಪಿಗಳಿಗೆ ಸರಿಯಾಗಿ ತನಿಖೆ ನಡೆಸಬೇಕು ಈ ಷಡ್ಯಂತ್ರದ ಹಿಂದಿನ ಸತ್ಯಾಸತ್ಯತೆ ಹೊರಬರಬೇಕು ಇಂದು ತೀರ್ಥಹಳ್ಳಿ ವರ್ತಕರು ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿದ್ದಾರೆ ಸ್ವಯಂ ಪ್ರೇರಿತವಾಗಿ ಬಂದು ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ ಈ ಪ್ರಕರಣವನ್ನ ಎನ್ಐಎ ತನಿಖೆ ವಹಿಸಬೇಕೆಂದು ಒತ್ತಾಯಿಸಿದರು ಬಗ್ಗೆ ಅಪಪ್ರಚಾರ ಮಾಡುವಂತ ಧರ್ಮಸ್ಥಳ ಅಂದರೆ ಕೊಲೆಗಡುಕರು ಧರ್ಮಸ್ಥಳ ಅಂದ್ರೆ ಅತ್ಯಾಚಾರಿಗಳ ಸ್ಥಳ ಅಂತೇಳಿ ಹೇಳಿ ಇತ್ತೀಚಿನ ಒಂದು ಇಪ್ಪತ್ತು ದಿವಸದಲ್ಲಿ ಬಿಂಬಿಸಿರ್ತಕ್ಕಂಥ ಕುತಂತ್ರಿಗಳ ಕುತಂತ್ರವನ್ನು ಬಯಲು ಮಾಡಲಿಕ್ಕಾಗಿ ಅದರ ವಿರುದ್ಧ ಪ್ರತಿಭಟನಾರ್ಥವಾಗಿ ಹತ್ತಾರು ಸಾವಿರ ಜನ ತೀರ್ಥಹಳ್ಳಿಯ ಮಂಜುನಾಥನ ಭಕ್ತರು ಧರ್ಮಸ್ಥಳದ ಭಕ್ತರು ಸೇರಿ ಇವತ್ತು ಪ್ರಶನ್ ಮಾಡಿದ್ವಿ ಧರ್ಮಸ್ಥಳ ನಮ್ಮೆಲ್ಲರ ಶ್ರದ್ಧಾ ಕೇಂದ್ರ ಸನಾತನ ಹಿಂದೂ ಮೌಲ್ಯಗಳನ್ನು ಎತ್ತಿಡ್ದಿರ್ತಕ್ಕಂಥ ಒಂದು ಕೇಂದ್ರ ಅದನ್ನು ಮಸಿ ಬೆಳಿಲಿಕ್ಕಾಗಿ ಕೆಲವೇ ಎಡಪಂಥೀಯ ಕುತಂತ್ರಿಗಳು ಮತ್ತು ಅವರ ಹಿಂದಕ್ಕೆ ಬಹಳಷ್ಟು ಜನ ಇದ್ದಾರೆ ಇವರು ಹೊರಗೆ ಬರಬೇಕು ನಾನು ಒತ್ತಾಯ ಮಾಡೋದು ಎ ಕೊಡಬೇಕಿದು ಏಕೆಂದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕುಮ್ಮಕ್ಕುಗಳು ಇದರಲ್ಲಿದ್ದಾವೆ ಹಾಗಾಗಿ ಇದು ಸರಿಯಾದ ರೀತಿಯಲ್ಲಿ ಎನ್ಕ್ವೈರಿ ಆಗಬೇಕು ಇದರ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಹೊರಗೆ ಬರಬೇಕು ಇತ್ತೀಚೆಗೆ ಈಗ ಎರಡು ಮೂರು ದಿವಸದಿಂದ ಇದೆ ಅವನೇ ಉಲ್ಟಾ ಹೊಡಿತಾ ಇದ್ದಾನೆ ಯಾರು ಮುಸ್ಕುಧಾರಿಯೇ ಉಲ್ಟಾ ಹೊಡಿತಾ ಇದ್ದಾನೆ ಇವತ್ತು ನಿಮಗೆಲ್ಲ ಗೊತ್ತಿದೆ ಯಾರೋ ಬಂದು ಒತ್ತಡ ಹಾಕಿದ್ರು ನಾನು ಬಂದಿದ್ದೇನೆ ಅಂತ ನಮ್ಮ ಎಸ್ ಐ ಟಿ ಮೊದಲನೇ ಆ ಬುಲ್ಡೆಯನ್ನು ಸೀಸ್ ಮಾಡಿ ಅದನ್ನು ಎಫ್ ಎಸ್ ಎಲ್ಲಿ ಕಳಿಸಿದ್ರೆ ಇಷ್ಟೊತ್ತಿಗೆ ರಿಸಲ್ಟ್ ಬರ್ತಿತ್ತು ಅದು ಯಾರ್ದು ಹೆಣ್ಣಿಂದು ಗಂಡಿಂದೋ ಎಷ್ಟು ವಯಸ್ಸಿಂದು ಮರ್ಡ್ರಾಗಿದ್ದು ನ್ಯಾಚುರಲ್ ಆಟತ್ತಾಗಿ ಹೂಳಿದ್ದ ಅವನು ಹೆಂಗೆ ಕಿತ್ತ ಪೊಲೀಸರಿಗೆ ಗೊತ್ತಿಲ್ಲದೇನೆ ನೂರು ಹೆಣಗಳನ್ನು ಹೂಳಿದ್ದೇನೆ ಅಂತ ಹೇಳಿದ್ರೆ ಅವನೇ ಮೊದಲನೇ ಅಪರಾಧಿ ಆಮೇಲೆ ಎಲ್ಲರೂ ಕೂಡ ಹಾಗಾಗಿ ಅವನಿಗೆ ಬಗ್ಗಬಾರ್ದು ಒಂದು ಸರ್ಕಾರ ಸರಿಯಾದ ರೀತಿ ಹೊರಗೆ ತರಬೇಕು ನಾವು ನಿನ್ನೆ ಮೊನ್ನೆ ಸದನದಲ್ಲಿ ಕೂಡ ಇದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ ಹಾಗಾಗಿ ನಮ್ಮ ಪೊಲೀಸರು ನಿರ್ವೀರ್ಯರಲ್ಲ ನಮ್ಮ ಪೊಲೀಸರು ಸಬಲರು ಮತ್ತು ಇದನ್ನು ಹೊರಗೆಳೆಯುವಂಥ ತಾಕತ್ತಿದೆ ಮತ್ತು ಅವ್ರನ್ನ ಮಟ್ಟ ಹಾಕ್ಬೇಕು ಇನ್ಯಾವುದೇ ಯಾವುದೇ ದೇವಸ್ಥಾನಗಳಿಗೆ ಯಾವುದೇ ಹಿಂದೂ ಪವಿತ್ರ ಸ್ಥಳಗಳಿಗೆ ಇದಾಗಬಾರ್ದು ಇದು ಬಹಳ ದೊಡ್ಡ ಅವಮಾನ ಮಾಡ್ತಾ ಇದ್ದಾರೆ ಹಿಂದೂ ಸನಾತನ ಮೌಲ್ಯಗಳಿಗೆ ಇದನ್ನು ನಾವು ಬಿಡೋದಿಲ್ಲ ಇದರ ವಿರುದ್ಧ ಎಷ್ಟೇ ಬೆಲೆ ತತ್ತಾದರೂ ಕೂಡ ದೊಡ್ಡ ಹೋರಾಟ ರೂಪಿಸ್ತೇವೆ ಇವತ್ತು ನೀವೆಲ್ಲ ನೋಡಿದ್ದೀರಿ ತೀರ್ಥಹಳ್ಳಿ ರಸ್ತೆ ಮೇಲೆ ಹಳ್ಳಿ ಹಳ್ಳಿಯಿಂದ ಈ ಭಾರೀ ಮಳೆಯಲ್ಲೂ ಕೂಡ ನಡೆದು ಬಂದಂಥ ಜನಸಾಗರವನ್ನು ನೋಡಿದ್ದೀರಿ ಈಗಾಗಲೇ ನಾವು ಎಲ್ಲ ಪಕ್ಷ ಎಲ್ಲ ಜಾತಿಯನ್ನು ಮೀರಿ ಮಂಜುನಾಥನ ಭಕ್ತರು ನಾವು ಧರ್ಮಸ್ಥಳ ಭಕ್ತರು ಅನ್ನುವಂಥ ರೀತಿಯಲ್ಲಿ ಇವತ್ತು ಈ ಹೋರಾಟದಲ್ಲಿ ಭಾಗಿಗಳಾಗಿದ್ದೇವೆ ನಾಡಿದ್ದು ಭಾನುವಾರ ದಿನ ಧರ್ಮಸ್ಥಳಕ್ಕೆ ನೂರಾರು ಕಾರ್ನಲ್ಲಿ ಕೂಡ ನಾವು ಹೊರಡ್ತಾ ಇದ್ದೇವೆ ಭಕ್ತಾದಿಗಳು ಬರ್ತಾ ಇದ್ದಾರೆ ಮಾನ್ಯ ಪೂಜೆ ಹೆಗಡೆ ಅವರಿಗೆ ನೀವು ಮಾಡಿರ್ತಕ್ಕಂಥ ಕೆಲಸ ತೀರ್ಥಹಳ್ಳಿಯ ಬಡ ಜನರನ್ನು ಬದುಕನ್ನು ಬದಲಾಯಿಸಿದೆ ಹಾಗಾಗಿ ನಿಮ್ಮನ್ನು ಮರೆಯೋ ಹಾಗಿಲ್ಲ ನೀವು ಯಾವುದೇ ರೀತಿ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೇವೆ ಅಂತೇಳಿ ಹೇಳಿ ನಾಡ್ದು ಭಾನುವಾರ ಹೋಗಿ ಹೇಳಿ ಬರುವಂಥ ಕೆಲಸ ನಾವು ಮಾಡಿ ಕೇರಳ ಲಿಂಕ್ ಇದೆ ಎಡಪಂಥೀಯರು ಯಾರಿದ್ದಾರೆ ಅವರೆಲ್ಲರ ಲಿಂಕ್ ಇದೆ ಕೇರಳ ಒಳಗಡೆ ನಿರ್ಣಯ ಆಗ್ತದ್ರೆ ಏನು ಅರ್ಥ ಇದ್ರದ್ದು ಹಾಗಾಗಿ ಅವ್ರಿಗೇನು ಕಸುಬು ಇಲ್ಲಿ ಧರ್ಮಸ್ಥಳಕ್ಕೆ ಅವ್ರಿಗೇನು ಸಂಬಂಧ ಅವರ ಭಕ್ತರು ಇದ್ದರೂ ಬಂದು ಹೋಗಲಿ ಅದರೊಂದು ಸರ್ಕಾರವಾಗಿ ಅದನ್ನು ಮಂಡನೆ ಮಾಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಯಾವ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ ಇದು ಜನಾಂದೋಲನವಾಗಿ ಪರಿವರ್ತನೆ ಆಗ್ತಾ ಇದೆ ಯಾವುದೋ ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಕುಟುಂಬವನ್ನು ಅವಮಾನ ಮಾಡಲಿಕ್ಕಾಗಿ ಮಾಡಿರ್ತಕ್ಕಂಥ ಕುತಂತ್ರ ಇದು ಹಾಗಾಗಿ ಜನ ಆ ಕುಟುಂಬದ ಹಿಂದೆ ಇದ್ದಾರೆ ಜನ ಉಪಕೃತರಾಗಿದ್ದಾರೆ ಇವತ್ತೊಂದು ದೇವಸ್ಥಾನವಾಗಿ ಮಾತ್ರ ನಡೀತಾ ಇಲ್ಲ ಅದು ಸಮಾಜ ಪರಿವರ್ತನೆಯ ಬಹಳ ದೊಡ್ಡ ಶಕ್ತಿಯಾಗಿ ಧರ್ಮಸ್ಥಳ ಇವತ್ತು ಕೆಲಸ ಮಾಡ್ತಾ ಇದೆ ಅದರ ಉಪಕಾರವನ್ನು ಬಡವರು ದಲಿತರು ವಿಶೇಷವಾಗಿ ಹೆಣ್ಣುಮಕ್ಕಳು ಅದನ್ನು ಪಡೆದಿದ್ದಾರೆ ಎಲ್ಲರಲ್ಲಿ ಒಂದು ಆತ್ಮವಿಶ್ವಾಸ ನಿರ್ಮಾಣ ಆಗಿದೆ ಅದರಿಂದ ಎನ್ ಐ ಎ ಖಂಡಿತ ತನಿಖೆ ಆಗಬೇಕು ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದ ಕಾನ್ಸ್ಪರೆನ್ಸಿ ಇದೆ ಇದರಲ್ಲಿ ಅದನ್ನು ಯಾರೂ ಬಿಟ್ಟಾಕ್ಲಿಕ್ಕಾಗೋದಿಲ್ಲ ಮತ್ತು ಈ ವೇಷ ಮಾಡ್ತಾ ಇದ್ದಾರಲ್ಲ ಅವರು ಹಿಂದಕ್ಕೆ ದೊಡ್ಡ ಹಣದ ಗಂಟಿದೆ ಇಪ್ಪತ್ತೈದು ಜನ ಅಡ್ವೊಕೇಟ್ಗಳಿದ್ದಾರೆ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಒತ್ತಡ ತಂದಿದ್ದು ಇದೇ ಶಕ್ತಿಗಳು ಇಲ್ಲ ಇಲ್ಲ ಮಾಡಲೇಬೇಕು ಅಲ್ಲಿ ಏನೋ ನಡೆದಿದೆ ಅಂತೇಳಿ ಹೇಳಿ ಒಂಥರ ವಿಚಲಿತರನ್ನಾಗಿ ಮಾಡಿದ್ರು ಒಂದು ಕ್ಷಣದಲ್ಲಿ ಖಂಡಿತವಾಗೂ ಎನ್ ಐ ಎ ತನಿಖೆಗೆ ಇದನ್ನ ವಹಿಸ್ಬೇಕು ಆಗ ಮಾತ್ರ ನಿಜ